ವಾಕ್ - ಶ್ರವಣ ಸಂಸ್ಥೆ ಖಾಸಗಿ ಸಂಸ್ಥೆಯ ಸಹಯೋಗದೊಂದಿಗೆ ವಿಶ್ವ ಶ್ರವಣ ದಿನಾಚರಣೆ ಕಾರ್ಯಕ್ರಮ ಮೈಸೂರಿನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರೌಷ ಗ್ರೂಪ್ ಮುಖ್ಯಸ್ಥ ಅಲೋಕ್ ಸಿನ್ಹಾ, ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ನಿರ್ದೇಶಕಿ ಪ್ರೊಫೆಸರ್ ಎಂ ಪುಷ್ಪಾವತಿ ಭಾಗವಹಿಸಿದ್ದರು. ಇದೇ ವೇಳೆ ಶ್ರವಣದೋಷ ಮಕ್ಕಳಿಗೆ ಡಿಜಿಟಲ್ ಶ್ರವಣ ಸಾಧನ ವಿತರಿಸಲಾಯಿತು.
Of this program is to identify the individuals with higher degree of for donating one hundred ten hearing aids.
The caregivers, the educators, and healthcare professionals who work tirelessly to support these children in realizing their full potential.
ಬಳಿಕ ಅಶೋಕ್ Sinha, ಈ ಬಗೆಯ ಕಾರ್ಯಕ್ರಮಗಳಿಂದ ಶ್ರವಣದೋಷ ಮಕ್ಕಳಿಗೆ ಸಹಾಯವಾಗುತ್ತದೆ. ವಾಕ್ - ಶ್ರವಣ ಸಂಸ್ಥೆ ಮಕ್ಕಳ ಶ್ರವಣದೋಷ ನಿವಾರಣೆಗೆ ಶ್ರಮಿಸುತ್ತಿರುವ ಕಾರ್ಯ ಶ್ಲಾಘನೀಯ ಎಂದರು.
Their dedication and commitment serve as a beacon of hope and inspiration to all of us. As we embark on this journey together, let us do so that a spirit of collaboration, empathy, and solidarity. Let us strive to build a world where every child, regardless of their abilities or disabilities, can thrive and flourish. And let us never forget that it is in our own hands to make this world a reality.
ಅಲ್ವಾ? ಯಾಕಂದ್ರೆ ಅವ್ರು ಈಗ ತಾನೇ ಮಗು ಹುಟ್ಟಿದೆ, ಈಗ ಚೆನ್ನಾಗಿದೆ, ಸ್ವಲ್ಪ
ಪ್ರೊಫೆಸರ್ ಎಂ ಪುಷ್ಪಾವತಿ, ಶ್ರವಣ ಶಕ್ತಿಯ ಸಂರಕ್ಷಣೆ ಮತ್ತು ಆರಂಭಿಕ ಚಿಕಿತ್ಸೆ ಕುರಿತು ಎಲ್ಲರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡಲಾಗುತ್ತಿದೆ. ಎಲ್ಲರೂ ಈ ಕುರಿತು ಮಾಹಿತಿ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಆದರೆ ನಾವು ತೊಂದರೆ ಮಾತ್ರ ಹೇಳಲ್ಲ, ತೊಂದರೆ ಇದ್ದಾಗ ಸೊಲ್ಯೂಷನ್ ಸಹ ಏನು ಅಂತ ಹೇಳ್ತೀವಿ. ಸೊ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಮಗುಗೆ ಈ ಥರ ತೊಂದರೆ ಇದ್ದರೆ ಅಕಸ್ಮಾತ್ ಹೇಳಿಬಿಟ್ಟು ಇಲ್ಲಿ ಕರ್ಕೊಂಡು ಬಂದು ಡೀಟೇಲ್ ಆಗಿ ಟೆಸ್ಟ್ ಮಾಡಿ, ಆಮೇಲೆ ಎಷ್ಟಿದೆ ಅಂದರೆ ಎರಡು ಕಿವಿನೂ ಕೇಳ್ತಾ ಇಲ್ವಾ, ಒಂದೇ ಕಿವಿ ಕೇಳ್ತಾ ಇಲ್ವಾ, ಎಷ್ಟು ಮಟ್ಟಿಗೆ ಕೇಳ್ತಾ ಇಲ್ಲ, ಅದು ಇಪ್ಪತ್ತು ಪರ್ಸೆಂಟ್ ಕೇಳ್ತಿಲ್ವಾ, ನಲ್ವತ್ತು ಪರ್ಸೆಂಟ್ ಕೇಳ್ತಿಲ್ವಾ ಅಂತ ನಾವು ಸೊಫಿಸ್ಟಿಕೇಟೆಡ್ ಚೆನ್ನಾಗಿರೋ ಎಲ್ಲ ಥರ ಸಾಧನಗಳು ಇದೆ, ಐಡೆಂಟಿಫೈ ಮಾಡ್ತೀವಿ.